ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada tutorial YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ವಿ.ಕೃ. ಗೋಕಾಕ್ ಅವರು ರಚನೆ ಮಾಡಿರುವ ಲಂಡನ್ ನಗರ ಎಂಬ ಪ್ರವಾಸ ಕಥನದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಮೊದಲ ಬಾರಿಗೆ ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಮುಂದಿನ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿ. ಹಾಗಾದರೆ ಬನ್ನಿ ಮಕ್ಕಳೇ, ತಡ ಮಾಡದೆ ವಿಡಿಯೋವನ್ನು ಪ್ರಾರಂಭ ಮಾಡಿಬಿಡೋಣ. ಮೊದಲಿಗೆ ಲಂಡನ್ ನಗರ ಎನ್ನುವ ಪಾಠವನ್ನು ಬರೆದಿರುವ ವಿ.ಕೃ. ಗೋಕಾಕ್ ಅವರ ಪರಿಚಯವನ್ನು ಮಾಡಿಕೊಂಡು ನಂತರ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ವಿನಾಯಕ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಇವರು ಕನ್ನಡದ ಶ್ರೇಷ್ಠ ಕವಿ ಅಥವಾ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದು, ಇವರು ಕ್ರಿಸ್ತಶಕ 1909ರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಶ್ರೀಯುತರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಸಮುದ್ರಗೀತೆಗಳು, ಪಯಣ, ಉಗಮ, ಇಜ್ಜೋಡು, ಸಮರಸವೇ ಜೀವನ, ಭಾರತ ಸಿಂಧುರಶ್ಮಿ, ದ್ಯಾವಾ ಪೃಥ್ವಿ ಇನ್ನು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ದೊರೆತಿರುವ ಪ್ರಮುಖ ಪ್ರಶಸ್ತಿಗಳೆಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್, ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಿಲೀಟ್ ಪದವಿ ಮತ್ತು ಪದ್ಮಶ್ರೀ ಪುರಸ್ಕಾರ, ಇನ್ನೂ ಹತ್ತು ಹಲವು ಪ್ರಶಸ್ತಿಗಳನ್ನು ಶ್ರೀಯುತರಿಗೆ ನೀಡಿ ಗೌರವಿಸಲಾಗಿದೆ. ಇಷ್ಟನ್ನು ನೀವು ಕಲ್ಕೊಳ್ಳೇಬೇಕು ಮಕ್ಕಳೇ. ಇದು ಅಂದರೆ ಕೃತಿಕಾರರ ಪರಿಚಯ ಅಂಥೇಳಿ ನಿಮಗೆ ಆ್ಯನ್ಯುವಲ್ ಪರೀಕ್ಷೆಗೆ 3 ಅಂಕದ ಪ್ರಶ್ನೆಯಾಗಿ ನಿಮಗೆ ಬರುತ್ತೆ. ಆದ್ದರಿಂದ ಎಲ್ಲ ಮಕ್ಕಳು ದಯವಿಟ್ಟು ತಪ್ಪದೆ ಪ್ರತಿಯೊಬ್ಬ ಕೃತಿಕಾರರ ಪರಿಚಯವನ್ನು ಸಹ ಇದೇ ಮಾದರಿಯಲ್ಲಿ ನೀವು ಕಲ್ಕೊಂಡ್ರೆ 3 ಅಂಕಗಳನ್ನು ಸುಲಭವಾಗಿ ಗಳಿಸ್ಕೊಳ್ಬಹುದು. ಹಾಗಾದರೆ ಬನ್ನಿ ಮಕ್ಕಳೇ, ಈ ಕೃತಿಕಾರರ ಪರಿಚಯದ ಜೊತೆಗೆ ಪದಗಳ ಅರ್ಥಗಳನ್ನು ಸಹ ನೋಡ್ಕೊಳ್ಳಿ. ಪದಗಳ ಅರ್ಥವೂ ಸಹ ಪರೀಕ್ಷೆ ಬರೆಯೋದಕ್ಕೆ ನಿಮಗೆ ಬಹಳ ಹೆಲ್ಪ್ ಆಗುತ್ತೆ. ಇನ್ನು ಅಭ್ಯಾಸದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು? ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ವೂಲ್ವರ್ತ್.
ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರು ಟ್ರಾಫಲ್ಗಾರ್ ಸ್ಕ್ವೇರ್. ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ವೆಸ್ಟ್ ಮಿನಿಸ್ಟರ್ ಅಬೆ ಸತ್ತು ಹೋಗಿರುವ ಸಾರ್ವಭೌಮರ ಕವಿಪುಂಗವರ ಸ್ಮಾರಕವಾಗಿದೆ. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಚೇರಿಂಗ್ ಕ್ರಾಸ್ ಎಂಬುದು ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಲಂಡನ್ ನಗರದ ಓಣಿಯಾಗಿದೆ. ಇನ್ನು 2-3 ವಾಕ್ಯದಲ್ಲಿ ಉತ್ತರಿಸಿರಿ. ಇದು 2 ಅಂಕದ ಪ್ರಶ್ನೆಗಾಗಿ ನಿಮಗೆ ಬರುತ್ತೆ. ವೂಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳು ಯಾವುವು? ಇದನ್ನು ನೋಡ್ಕೊಳ್ಳಿ ಮಕ್ಕಳೇ, ಬಹಳ ಈಸಿ ಆಗಿದೆ. ಇನ್ನು ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ್ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಇದು ಸಹ ನಿಮಗೆ 2 ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ್ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಇನ್ನು ಮೂರನೆಯ ಪ್ರಶ್ನೆ, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಲಂಡನ್ ನಗರದಲ್ಲಿ ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲೆ ಮಾಡಿದ್ದಾರೆ ಎಂಬುದನ್ನು ನೀವು ಬರೀಬೇಕಾಗತ್ತೆ. ಇನ್ನು ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಪೋಯೆಟ್ಸ್ ಕಾರ್ನರ್ನಲ್ಲಿ ಯಾವ್ಯಾವ ಕವಿಗಳ ಸಮಾಧಿಗಳು ಇವೆ? ವೆಸ್ಟ್ ಮಿನಿಸ್ಟರ್ ಅಬೇಲಿ ಪೋಯೆಟ್ಸ್ ಕಾರ್ನರ್ ಇದೆಯಲ್ವಾ, ಅದರಲ್ಲಿ ಯಾವ್ಯಾವ ಕವಿಗಳ ಸಮಾಧಿಗಳು ಇವೆ ಎಂಬುದನ್ನು ಬರೀಬೇಕು. ನೆಕ್ಸ್ಟು, ಸಾಮ್ರಾಟರ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲುಪಾಟಿಯ ವಿಶೇಷತೆ ಏನು? ಕಲ್ಲುಪಾಟಿಯ ವಿಶೇಷತೆ ಏನು ಎನ್ನುವುದನ್ನು ನಿಮ್ಮ ಗುರುಗಳು ಹೇಳಿರ್ತಾರೆ. ಅದೇ ರೀತಿಯಾಗಿ ಇಲ್ಲೂ ಸಹ ಆನ್ಸರ್ ಇದೆ. ಇದನ್ನು ನೀಟಾಗಿ ನೋಡ್ಕೊಂಡು ಇಟ್ಕೋಬೇಕು. ಇದು ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆ, ಕನ್ಫ್ಯೂಸ್ ಮಾಡ್ಕೊಳ್ಳದೆ ಚೆನ್ನಾಗಿ ಓದಿಟ್ಕೊಂಡು ಬರೀಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆ, 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ನಿಮಗೆ 4 ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಲಂಡನ್ ನಗರದ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿರುವ ವಿಶೇಷತೆಗಳೇನು? ಲಂಡನ್ ನಗರದ ವೀಕ್ಷಣೆಯಲ್ಲಿ ಲೇಖಕರಾದ ವಿ.ಕೃ. ಗೋಕಾಕ್ ಅವರು ಗುರುತಿಸಿರುವ ವಿಶೇಷತೆಗಳು ಏನೇನು ಎಂಬುದನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ಇದು ನಿಮಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ ಎನ್ನುವ 4 ಅಂಕದ ಪ್ರಶ್ನೆಯಾಗಿ ನಿಮಗೆ ಬರುತ್ತೆ. ಇದನ್ನು ನೀಟಾಗಿ ಪರ್ಫೆಕ್ಟಾಗಿ ನೋಡಿಟ್ಕೊಂಡ್ರೆ ನಿಮಗೆ 4 ಅಂಕಗಳನ್ನು ಆರಾಮಾಗಿ ಗಳಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಮಕ್ಕಳೇ. ಇದು ನಿಮಗೆ 4 ಅಂಕದ ಪ್ರಶ್ನೆಯಾಗಿ ಬರುತ್ತೆ. ನೋಡಿಕೊಂಡ್ರೆ ಸ್ಟೋರಿ ಆಗಿರುತ್ತೆ, ಭಾಳ ಚೆನ್ನಾಗಿದೆ. ಒಂದು ಸರಿ ಬಿಟ್ಟು ಎರಡು ಸರಿ ಇದನ್ನು ಓದ್ಕೊಂಡ್ರೆ ನಿಮಗೆ ಈಸಿಯಾಗಿ 4 ಅಂಕಗಳನ್ನು ಗಳಿಸ್ಕೊಳ್ಬಹುದು. ಇನ್ನು ಮುಂದಿನ ಪ್ರಶ್ನೆ, ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರ ಒಂದು ವಿಶೇಷ ಸ್ಮಾರಕ, ವಿವರಿಸಿರಿ.
ಈ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆ ಮಕ್ಕಳೇ. ಇದು ಸುಮಾರು ಸರಿ ವಾರ್ಷಿಕ ಪರೀಕ್ಷೆಗೆ ನಿಮಗೆ ಬಂದಿದೆ. ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರ ಒಂದು ವಿಶೇಷ ಸ್ಮಾರಕ, ವಿವರಿಸಿರಿ. ಸ್ಮಾರಕ ಹೌದು, ಹಾಗಾದರೆ ಅದರ ವಿವರಣೆಯನ್ನು ವಿವರಿಸಿ ಹೇಳಿ ಅಂಥೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಇದು ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆ, ಸುಮಾರು ಸರಿ ಪರೀಕ್ಷೆಯಲ್ಲಿ ಬಂದಿದೆ. ವೆರಿ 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 ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆ ಇದಾಗಿದೆ. ಇದನ್ನು ನೋಡಿ ಓದಿ ಇಟ್ಕೊಂಡ್ರೆ, ಬರೆದಿಟ್ಕೊಂಡ್ರೆ ನಿಮಗೆ ಇದರಿಂದ 4 ಅಂಕಗಳನ್ನು ಆರಾಮಾಗಿ ನೀವು ಗಳಿಸ್ಕೊಳ್ಬಹುದು.
ಓಯ್, ಒಂದು ಅಕ್ಷರ ಅಂದ್ರೆ ಬರ್ದಿ ಎಷ್ಟು ಸಾಕು. ಅಂಗಿ ಹರಿಬೇಕದ, ಹರಿಬೇಕದ, ಅಂಗಿ ಹರಿಬೇಕದ. ಹರಿ ಮಟ್ಟ ಅದನ್ನ ಹಂಗ ಕಾಲ ಸಿಗಿಸ್ತಾರ.
ಭಾಳ ಈಸಿ ಆಗಿರೋ ಪ್ರಶ್ನೆ ಅದು. ಲಾಂಗ್ ಆಗಿ ನಿಮಗೆ ಕಾಣಿಸುತ್ತೆ, ಆದರೆ ಒಂದು ಸರಿ ಬಿಟ್ಟು ಎರಡು ಸರಿ ಓದಿದಾಗ ಅಯ್ಯೋ ಎಷ್ಟೊಂದು ಈಸಿ ಆಗಿದೆಯಲ್ಲ, ನಾನೇನೋ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ದೆ ಅಂಥೇಳಿ ನಿಮಗೆ ಅನಿಸುತ್ತೆ. ಅಷ್ಟು ಈಸಿ ಆದಂತಹ ಪ್ರಶ್ನೆ ಮತ್ತು ಉತ್ತರ ಕೂಡ ಈಸಿ ಆದಂತಹ ಉತ್ತರ ಆಗಿದೆ. ಇದನ್ನು ಓದ್ಕೊಂಡಿರಬೇಕು ಅಷ್ಟೇ. ಇನ್ನು ಮುಂದಿನ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿರಿ. ಮೊದಲನೇದು, ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಆಯ್ಕೆ, ಪ್ರಸ್ತುತ ವಾಕ್ಯವನ್ನು ಡಾಕ್ಟರ್ ವಿ ಕೃ ಗೋಕಾಕ್ ವಿರಚಿತ ಸಮುದ್ರದಾಚೆಯಿಂದ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಪಾಠದಿಂದ ನೀವು ಯಾವುದೇ ಸಂದರ್ಭವನ್ನು ಕೊಟ್ಟರೂ ಸಹ ಇದೇ ಆಯ್ಕೆಯನ್ನೇ ನೀವು ಬರೀಬೇಕಾಗತ್ತೆ. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಇನ್ನು ಎರಡನೆಯ ಸಂದರ್ಭ, ಹೊತ್ತು ಹೊತ್ತು ಹೊತ್ತೇ ಹಣ. ಇದರ ಆಯ್ಕೆಯೂ ಸಹ ಸೇಮ್. ಪ್ರಸ್ತುತ ವಾಕ್ಯವನ್ನು ಡಾಕ್ಟರ್ ವಿ ಕೃ ಗೋಕಾಕ್ ವಿರಚಿತ ಸಮುದ್ರದಾಚೆಯಿಂದ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತಲೇ ಬರೀಬೇಕು. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಇನ್ನು ಮೂರನೆಯ ಪ್ರಶ್ನೆ, ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು. ಆಯ್ಕೆ ಮೊದಲಿನ ಆಯ್ಕೆನೇ ಆಗಿರುತ್ತೆ. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಇದನ್ನು ನೀವು ನೋಡಿಟ್ಕೊಂಡಿರಬೇಕು. ನೋಡಿಟ್ಕೊಂಡ್ರೆ ನಿಮಗೆ ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಇದು ನಿಮಗೆ 3 ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಬಹಳ ಈಸಿಯಾಗಿದ್ದಾವೆ ಪ್ರಶ್ನೆಗಳು, ನೀವು ಓದ್ಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ ಅಷ್ಟೇ. ಇನ್ನು ನಾಲ್ಕನೆಯ ಪ್ರಶ್ನೆ, ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಆಯ್ಕೆ ಮೊದಲಿನ ಸಂದರ್ಭದ ಆಯ್ಕೆನೇ ಆಗಿರುತ್ತೆ. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಇಲ್ಲಿ ನಾವು ಆಯ್ಕೆಯನ್ನು ಬರೆದಿರುವುದಿಲ್ಲ. ಆಯ್ಕೆ ಮೊದಲಿನ ಸಂದರ್ಭದ ಆಯ್ಕೆನೇ ನೀವು ಬರಿಬೇಕು.
ಆಯ್ಕೆಗೆ 1 ಅಂಕ, ಸಂದರ್ಭಕ್ಕೆ 1 ಅಂಕ ಮತ್ತು ಸ್ವಾರಸ್ಯಕ್ಕೆ 1 ಅಂಕ ಹೇಳಿ ನಿಗದಿಯಾಗಿರುತ್ತೆ. ಇನ್ನು ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಲಂಡನ್ ಪಟ್ಟಣವೆಂದರೆ ಒಂದು ಸ್ವತಂತ್ರ ಜಗತ್ತು. ಉಲ್ವರ್ತ್ ಎಂಬುದು ಸ್ಟೇಷನರಿ ಅಂಗಡಿ. ಮನೆ ಹಿಡಿದಿರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ. ಅಬೆಯಲ್ಲಿರುವ ಸಿಂಹಾಸನಕ್ಕೆ ಸ್ಟೋನ್ ಆಫ್ ಸ್ಕೋನ್ ಎಂದು ಹೆಸರು. ವೆಸ್ಟ್ ಮಿನಿಸ್ಟರ್ ಅಬೆ ಎಂಬುದು ಪ್ರಾರ್ಥನಾ ಮಂದಿರ. ಇನ್ನು ಮುಂದಿನ ಪ್ರಶ್ನೆ, ಪದಗಳನ್ನು ಬಿಡಿಸಿ ಸಂಧಿಯ ಹೆಸರನ್ನು ಬರೆಯಿರಿ. ಒಮ್ಮೊಮ್ಮೆ ಲೋಪಸಂಧಿ, ಜಾಗವನ್ನು ಆಗಮ ಸಂಧಿ, ಅತ್ಯಾದರ ಎಣ್ಣು ಸಂಧಿ, ವಾಚನಾಲಯ ಸವರ್ಣದೀರ್ಘ ಸಂಧಿ, ಸಂಗ್ರಹಾಲಯ ಸವರ್ಣದೀರ್ಘ ಸಂಧಿ, ಓಣಿಯಲ್ಲಿ ಆಗಮ ಸಂಧಿ. ಇನ್ನು ಅರ್ಥ ಬರೆದು ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿ. ಇಲ್ಲಿದೆ ನೋಡ್ಕೋಬೇಕು ಮಕ್ಕಳೇ ನೀವು. ಅದರ ಪದಗಳ ಅರ್ಥನೂ ಇದೆ, ಜೊತೆಗೆ ಸ್ವಂತ ವಾಕ್ಯದಲ್ಲಿ ಬರೆದಿರೋದು ಸಹ ಇದೆ. ಒಂದು ಸಾರಿ ಬಿಟ್ಟು ಎರಡು ಸಾರಿ ನೀವು ನೋಡಿಕೊಂಡ್ರೆ ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಡಂಗುಬಡಿ ಗಾಬರಿಯಾಗು, ಮನಗಾಣು ತಿಳಿದುಕೊಳ್ಳುವುದು, ಅಚ್ಚಳಿ ಅಳಿಸದಿರುವುದು, ದುರಸ್ತಿ ಸರಿಪಡಿಸುವುದು. ಹಾಗೆಯೇ ಘನತರ ದೊಡ್ಡದಾದ, ನಿಟ್ಟಿಸಿ ನೋಡು ದುರುಗುಟ್ಟಿಕೊಂಡು ನೋಡು, ಮೂಲೆಗೊತ್ತು ಬಳಕೆಯಲ್ಲಿ ಇಲ್ಲದಿರುವುದು, ದಿಕ್ಕು ತಪ್ಪು ದಾರಿ ತಪ್ಪುವುದು, ವಶೀಲಿ ಪ್ರಭಾವ. ಇವೆಲ್ಲವುಗಳು ಪದಗಳ ಅರ್ಥಗಳು, ಜೊತೆಗೆ ಸ್ವಂತ ವಾಕ್ಯದಲ್ಲಿ ಬರೆದಿರುವುದು ಸಹ ಇದೆ. ಭಾಷಾ ಚಟುವಟಿಕೆ, ನಾಮಪದ ಎಂದರೇನು ಉದಾಹರಿಸಿ. ನಾಮಪದದ ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋನೇ ಮಾಡಿದ್ದೇನೆ ಮಕ್ಕಳೇ, ಅದನ್ನು ನೀವು ನೋಡಿಕೊಂಡ್ರೆ ನಾಮಪದಗಳ ಬಗ್ಗೆ ನೀಟಾಗಿ ಕ್ಲೀನಾಗಿ ನೀವು ತಿಳ್ಕೊಳ್ಬಹುದು. ಕೃದಂತ ಎಂದರೇನು? ಕೊಟ್ಟಿರುವ ಪದಗಳನ್ನು ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ ವಿಂಗಡಿಸಿ ಬರೆಯಿರಿ. ಬರೆದಿದೆ ನೋಡ್ಕೊಳ್ಳಿ. ಹಾಗೆ 4 ಉತ್ತರಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಬರೆಯಿರಿ. ನೋಟ ಎಂಬುದು ಈ ವ್ಯಾಕರಣಾಂಶವಾಗಿದೆ. ಕೃದಂತ ಭಾವನಾಮ, ಇವುಗಳಲ್ಲಿ ಕೃದಂತ ಅವ್ಯಯಕ್ಕೆ ಉದಾಹರಣೆಯಾದ ಪದ ಮಾಡಲಿಕ್ಕೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು, ಧನ್ಯವಾದಗಳು.